ಎಲ್ಲರೂ ಕೂಡ ಕೇಳುವಂಥದ್ದು ಎರಡೇ ಮಾತು, ಒಂದು ನ್ಯಾಯಾಂಗ ತನಿಖೆ ಕೊಡಿ, ಇನ್ನೊಂದು CBI ಕೊಡಿ ಅಂತೇಳಿ. ಅಂದರೆ ರಾಜ್ಯ ಸರ್ಕಾರವು ಮುನ್ನಡೆಸುವಂಥ, ರಾಜ್ಯ ಸರ್ಕಾರದ ಕೆಳಗಡೆ ಬರುವಂಥ ಕಾನೂನು ಸುವ್ಯವಸ್ಥೆಯ ಕೆಳಗಡೆ ಯಾರೂ ಬೇಡ ಅಂತಿದ್ದಾರೆ. ಇದರ ಅರ್ಥ ಏನು ತೋರಿಸ್ತಾ ಇದೆ ಅಂತ ಹೇಳಿದರೆ, ಪಾರದರ್ಶಕತೆಯ ಕೊರತೆಯನ್ನು ತೋರಿಸ್ತಾ ಇದೆ. ಇದನ್ನು ನಾವು ಸ್ಪಷ್ಟವಾಗಿ ಹೇಳಬೇಕು. ಇವ್ರು ನಮ್ಮವರು, ಅವ್ರು ನಮ್ಮವರಲ್ಲ, ಅವ್ರು ನಮ್ಮವರಲ್ಲ, ಇವ್ರು ನಮ್ಮವರು ಅನ್ನೋದಕ್ಕಿಂತ ಹೆಚ್ಚಾಗಿ ಪಾರದರ್ಶಕತೆಯ ನಡೆಯನ್ನು ನಡಿಲಿಕ್ಕೆ ಸಾಧ್ಯ ಇಲ್ಲ. Muniratnam ಅವರ ವಿಷಯದಲ್ಲಿ ಮಾತನಾಡೋದಾದ್ರೆ ಅದು ಟೆಕ್ನಿಕಲ್ ಆಗಿ ಆಗದೇ ಇರುವ ಕೆಲಸ ಸರ್. ಇಲ್ಲೇನೋ ಪೊಲಿಟಿಕ್ಸ್ ಇದೆ ಅಂತಲೂ ಹೇಳ್ಬೋದು, ಮತ್ತೊಂದು ಹೇಳ್ಬೋದು, ಅಥವಾ ಮಗದೊಂದು ಹೇಳ್ಬಿಡ್ಬೋದು. ಲೈಂಗಿಕ ಶೋಷಿತರೊಟ್ಟಿಗೆ ಕೆಲಸ ಮಾಡ್ದಲೇ ನಮಗೆ ಗೊತ್ತಿದೆ ಯಾವ ರೀತಿಯಾಗಿ ಬ್ಲಡ್ ಎಳ್ಕೋಬೇಕು, ಯಾವ ರೀತಿಯಾಗಿ ವೈರಸ್ ಹರಡಿಸ್ಬೇಕು, ಆ ವೈರಸ್ ಹರಡಿಸ್ಬೇಕಾದ್ರೆ ಎಷ್ಟು ಟೆಂಪ್ರೇಚರ್ ಇರಬೇಕು, ಎಷ್ಟು ದಪ್ಪ ಕೈಲಿಟ್ಕೊಬೇಕು, ಹೇಗೆ ಚುಚ್ಚಬೇಕು, ಇವೆಲ್ಲ ಸರ್ ಇದೊಂದು ಕಾಲ್ಪನಿಕವಾದಂಥ ಬೆಟ್ಟ. ಯಾವುದು ಆಗಲ್ವೋ, ಯಾವುದು ನಡೆಯಲ್ವೋ ಅದ್ರ ಮೇಲೆ ಪ್ರಕರಣಗಳನ್ನ ದಾಖಲಿಸ್ತಾ ಹೋಗೋದು. ಯಾಕೆಂತ ಹೇಳಿದರೆ ಈಗ ಬೇರೆ ಬೇರೆ ಪ್ರಕರಣದಲ್ಲಿ ಇವ್ರನ್ನ ದಾಖಲಿಸ್ತಾರೆ, ಅವ್ರವ್ರ ಪ್ರಕರಣಗಳಲ್ಲಿ ಅವ್ರು ದಾಖಲಿಸ್ತಾರೆ. ಇಡೀ ಸ್ಟೇಟ್, ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇಡೀ ಸ್ಟೇಟ್ ಶೋಷಿತ ಮಕ್ಕಳಿಗೊಂದಿಷ್ಟು ಅನ್ನ ಹಾಕಕ್ಕೆ ಯೋಗ್ಯತೆ ಇಲ್ಲದಿರುವ ಇಡೀ ಸ್ಟೇಟಲ್ಲಿ ವಿರೋಧ ಪಕ್ಷ ಆಗಿರ್ಬೋದು, ಆಡಳಿತ ಪಕ್ಷ ಆಗಿರ್ಬೋದು, ಆದರೆ ದೌರ್ಜನ್ಯದೇ ಮಾತು. ದೌರ್ಜನ್ಯ ಮಾಡಿದವರೇ ಇವರು. ಯಾರು ರಾಜಕೀಯ ಅಂಶಗಳಲ್ಲಿ ತೊಡಕೊಂಡಿದ್ದಾರೆ ಕೆಲವರು, ಅವರೆಲ್ಲರೂ ಸೇರಿ ದೌರ್ಜನ್ಯಗಳನ್ನು ಎಸಗ್ತಿರ್ಬೇಕಾದ್ರೆ ಬೆಳಗ್ಗೆ ಎದ್ದು ಕೂಡಲೇ ನೋಡಿ, ಯಾವುದಾದ್ರೂ ಒಂದು ಸಮಾಧಾನ ಕೊಡುವ ಚಾನಲ್ ಇದೆಯಾ? ದೌರ್ಜನ್ಯ, ಭ್ರಷ್ಟಾಚಾರ ಮತ್ತು ಮಗುವಿನ ಮೇಲಿನ ಅತ್ಯಾಚಾರ, ಮಹಿಳೆಯರ ಮೇಲಿನ ಅತ್ಯಾಚಾರ ಇದೇ ಆಗೋಗಿದೆ. ಒಂದಷ್ಟು ದಿವಸ ಒಂದು ಪಾರ್ಟಿಯವನು ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡ್ದ, ಆಯಿತು, ಅದ್ರ ಬಗ್ಗೆ ನಾವೆಲ್ಲ ಹೋರಾಟ ಮಾಡಿದಾಯಿತು. ಅದಾದ ಸ್ವಲ್ಪ ದಿವಸಕ್ಕೆ ಗಂಡು ಮಕ್ಕಳನ್ನೆಲ್ಲ ಅತ್ಯಾಚಾರ ಮಾಡಿದ, ಮತ್ತೆ ಪ್ರೊಟೆಸ್ಟ್ ಮಾಡಬೇಕಾಯ್ತು, ಗಂಡಸರು ಯಾರೂ ಬರಲಿಲ್ಲ. ಅತ್ಯಾಚಾರ ಅದೂ ನಡೀತು, ಘಟಿಸಲ್ಪಡ್ತು. ಅದಾದ ಮೇಲೆ ಇನ್ನೊಂದು ಅತ್ಯಾಚಾರ ಪ್ರಕರಣ ಬಂತು. ಇನ್ನೊಬ್ಬ ಮುಖ್ಯಮಂತ್ರಿ ಆಗಿದ್ದಂಥ ಅವನು ಹೇಳ್ದ, ಏನು ಹೇಳ್ದ, ಮಗುವಿನ ಮೇಲೆ ಅತ್ಯಾಚಾರಕ್ಕೆ ಎಫರ್ಟ್ ಆದ, ಇದು ಚಾರ್ಜ್ ಶೀಟು ಆಯಿತು. ಆಗ ಇವ್ರಿಗೆಲ್ಲ ಬೈಬಾರ್ದ ನಾವು? ಏನಂತ ಹೇಳ್ಬೇಕು ಇವರಿಗೆ? ಚಾರ್ಜ್ ಶೀಟ್ ಆಯಿತು, ಬೇಲಲ್ಲಿದ್ದಾರೆ, ಇವ್ರನ್ನ ಏನು ಹೇಳ್ತಾರೆ? ಒಂದು ಸ್ಪಷ್ಟವಾಗಿ ಈ ಹಿಂದೆ ತಮ್ಮ ಚಾನಲಲ್ಲೇ ನಾವು ಮಾತಾಡಿದ್ವಿ, ಅವ್ರನ್ನ ಇಮ್ಡಿಯೇಟ್ ಆಗಿ ಜೈಲ್ಗೆ ಹಾಕಿ ಮೊದಲು ಈ ಥರದ ಪ್ರಕರಣದಲ್ಲಿ ಅಂತ ಹೇಳಿದರೆ ಬೇಲ್ ತಗೊಳ್ಳುವವರೆಗೂ ಸುಮ್ಮನಿದ್ದು ನೀನು ಹಿಂಗಿರಪ್ಪ ಅಂತ ಅಂತ ಮಾಡಿದರು. ಈಗ ಅದರದ ಅನುಭವಿಸ್ತಾ ಇದ್ದಾರೆ. ಸತ್ಯಪರವಾದಂಥ ನಿಲುವುಗಳಿಲ್ಲದೆ ಇದ್ದಾಗ ಆಗ್ಬೋದಾದಂಥ ಪರಿಣಾಮವೇ ಘಟಿಸ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ನಮಗೆ ಬೆಳಗ್ಗೆ ಎದ್ದ ಕೂಡಲೇ ನ್ಯೂಸ್ ಪೇಪರಲ್ಲಾಗಲಿ, ಚಾನಲ್ಗಳಲ್ಲಾಗಲಿ, ಮತ್ತೊಂದರಲ್ಲಾಗಲಿ ಆಗಂತೆ ಈಗಂತೆ, ಅತ್ಯಾಚಾರವಂತೆ, ಎಂಗೇಜ್ ಮಾಡಿದಂತೆ, ಏಡ್ಸ್ ವೈರಸ್ ಹರಡದಂತೆ ಇದೇ ಆಗೋದಾದರೆ ಎಲ್ಲಿ ಸರ್ ಕೆಲಸಗಳು ನಡೀತದೆ? ನಾವು ಒಂದಷ್ಟು ಜನ ಇದ್ದೀವಿ, ಈ ಸರ್ಕಾರನೂ ಬೈಯೋದು, ಆ ಸರ್ಕಾರನೂ ಬೈಯೋದು, ರಾಜಕಾರಣಿಗಳು ಬೈಯೋದು, ನಮ್ಗೆ ಬೇರೆ ಕೆಲಸ ಇಲ್ಲ. ಈ ಬೈಕೊಂಡು ಕೂತ್ಕೊಳ್ಳುವ ಸ್ಥಿತಿಯಲ್ಲಿ ಕೂತ್ಕೊಳ್ಳುವಾಗ ಆಗೋಗಿದೆ. ಅಭಿವೃದ್ಧಿ ಪಥದತ್ತ ನಾವು ಮುನ್ನಡಿಬೇಕಾಗಿದೆ. ಇಂಟ್ರೆಸ್ಟ್ ರೇಟ್ ಏನು ಸರ್ಕಾರ ಮಾಡಿದ ಸಾಲಗಳ ಇಂಟ್ರೆಸ್ಟ್ ರೇಟ್ಗೆ ನಮ್ಮ ಮೇಲೆ ತೆರಿಗೆಗಳು ಬೀಳ್ತಾ ಇದೆ. ಇಂಟ್ರೆಸ್ಟನ್ನು ಕಟ್ಟುವ ಪ್ರಕ್ರಿಯೆಯಲ್ಲಿ ಸರ್ಕಾರಗಳು ತಲೆ ಕೆಡಿಸ್ಕೊಳ್ಬೇಕಾಗಿದೆ. ಅದು ಬಿಟ್ಟು ಈ ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ. ನೀವೇ ನೋಡಿದ್ರಿ, ಸಿಮೆಣೆ ಹಾಕಿ ಸುಟ್ಕೊಂಡು ಬಂದಿರುವ ಒಂದು ಹೆಣ್ಣು ಮಗಳು ನನಗೆ ನ್ಯಾಯ ಸಿಕ್ಕಿಲ್ಲ ಕಳೆದ 2 ವರ್ಷದಿಂದ ಅಂತ ಗೋಗರಿತಾ ಇದ್ದಾಳೆ. ಈ ಸ್ಥಿತಿಯಲ್ಲಿ ಸರ್ಕಾರಗಳಿದ್ದಾಗ ನಾವೇನು ಹೇಳೋಣ? ಎಲ್ಲಕ್ಕಿಂತ ಹೆಚ್ಚಾಗಿ ಪಾರದರ್ಶಕವಾದದ್ದು, ಕನ್ನಡಿಗೊಳ್ಳುವಂಥದ್ದು, ಸತ್ಯದ ಅನಾವರಣಗೊಳ್ಳುವಂಥದ್ದು. ಜಾತಿ ಕಾರಣದಿಂದ ಕೆಲಸ ಮಾಡಬಾರ್ದು, ಧರ್ಮ ಕಾರಣದಿಂದ ಕೆಲಸ ಮಾಡಬಾರ್ದು, ಒಂದು ಮಾನವೀಯ ಕಾರಣದಿಂದ ಕೆಲಸ ಮಾಡಿದಾಗ ಮಾತ್ರ ನಮಗೊಂದು ನ್ಯಾಯ ದಕ್ಕಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದರೆ ಅವಮಾನಕರವಾಗ್ತಾ ಇದೆ ಸರ್. ನಮ್ಮಲ್ಲಿಯ ಗಡುಸತ್ವ, ಸ್ಪಷ್ಟವಾದಂತಹ ನಿರ್ದೇಶನ ಕೊಡುವ ತತ್ವ ಇಲ್ಲ ಆಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ಓಲೈಕೆದಾರರು ಇವರು ಸುತ್ತ ನಿಂತು ಹಿಂಗೆ ಮಾಡಿಬಿಟ್ರಂತೆ, ಹಂಗೆ ಮಾಡಿಬಿಟ್ರೆ ಕತೆ ಹೇಳ್ತಾರೆ ಸರ್. ಇದಕ್ಕೊಂದು ಸೈಂಟಿಫಿಕ್ ಆದಂಥ ರೀಸನ್ಗಳನ್ನ ನಾವು ಇಟ್ಕೋಬೇಕು. ಎಲ್ಲಿ ಅನ್ಯಾಯ ಘಟಿಸಲ್ಪಡ್ತಿದೆ, ಎಲ್ಲಿ ಅನಾಹುತಗಳು ಘಟಿಸ್ತಾ ಇದೆ, ಎಲ್ಲಿ ಮಕ್ಕಳು ರೇಪ್ ಆಗ್ತಾ ಇದ್ದಾರೆ, ಆ ವಿಚಾರದಲ್ಲಿ ನಾವು ಸತ್ಯಶೋಧನೆ ನೇಮಿಸಬೇಕು. ಈಗ ಹೈಕೋರ್ಟು ಒಂದು ಸ್ಕೂಲ್ ಮಾಸ್ಟರಲ್ಲಿ 5,000 ಮಕ್ಕಳ ಚಿತ್ರಗಳನ್ನ ಇಟ್ಕೊಂಡಿದ್ದ ತನ್ನ ಮೊಬೈಲಲ್ಲಿ. ಅವನು ಏನನ್ನ ಟೀಚ್ ಮಾಡ್ತಾನೆ? ನ್ಯಾಯಿಕ ವ್ಯವಸ್ಥೆ ಗಮನಿಸಲಿಲ್ಲ ಅಂದಿದ್ರೆ ಅವನು ಕ್ವಾಶ್ಗೆ ಹೋಗಿದ್ದಾನೆ, FIR ಕ್ವಾಶ್ಗೆ. ಆಮೇಲೆ ನಿಧಾನಕ್ಕೆ ಯಾರೋ ತುರುಕಿದ್ದು ಅದು ನಾನೇನು ಮಾಡಲಿ ಅಂತ. ಏನು ಹೇಳೋಣ ಇದಕ್ಕೆಲ್ಲ? ಈ ನಿಟ್ಟಿನಲ್ಲಿ ನಾವು ಆಲೋಚಿಸಬೇಕು. ಯಾವುದೋ ಪ್ರಕರಣದಲ್ಲಿ ಮತ್ಯಾವುದೋ ಪ್ರಕರಣದಲ್ಲಿ ಬೇಲು ಒಂದು 3 ದಿವಸ ಜೈಲಿಗೆ ಕಳಿಸಿದ್ರೆ ಅವ್ರದ್ದು ಇದಿಂಗೋಗಲ್ಲ, ಅವರ ಚಾರಿತ್ರ್ಯನ್ನೇ ಒಂದು ಓಡಿಸ್ಬೇಕು. ಜನಮಾನಸವು ಕರಪ್ಷನಿಂದ ಹೊರಗಡೆ ಬರಬೇಕಾಗಿದೆ. ಈ ನಿಟ್ಟಿನ ಆಲೋಚನೆಗಳು ನಮ್ಮ ಮುಂದೆ ಬರಬೇಕಾಗಿದೆ ಸರ್. ಯಾಕೆ ಅಂತ ಹೇಳಿದರೆ ಇಲ್ಲಿ ಭಾಳಷ್ಟು ಬದಲಾವಣೆಗಳಾಗ್ತಿದೆ. ಕೃಷಿಯಲ್ಲಿ ಭಾಳಷ್ಟು ಜನ ಶುಂಠಿಯನ್ನು ಬೆಳೆದು ಇಲ್ಲಿಯ ಜಲಸಂಪತ್ತು ಕರಗೋದ್ರೊಟ್ಟಿಗೆ ಅವರ ಸಂಪತ್ತು ಕರಗ್ತಿದೆ. ಎಜುಕೇಟ್ ಮಾಡಬೇಕಾಗಿದೆ, ಟೈಮ್ ಇಲ್ಲ, ಸಂಪತ್ತಿಲ್ಲ, ಅದ್ರ ಬಗ್ಗೆ ಎಜುಕೇಟ್ ಮಾಡ್ತಿಲ್ಲ, ನಾಶ ಆಗ್ತಿದೆ. ಒಂದೊಂದು ಸಮುದಾಯವೂ ಕೂಡ ನಾಶ ಆಗುವ ಪರಿಣಾಮ ಬೀಳ್ತಾ ಇದೆ. ಎಷ್ಟೆಷ್ಟು ಪರ್ಸೆಂಟೇಜ್ ಆಫ್ ಅಗ್ರಿಕಲ್ಚರಿಂದ ಎಷ್ಟು ಪರ್ಸೆಂಟೇಜು ಜನ ಹೊರಗಡೆ ಹೋಗ್ತಿದ್ದಾರೆ, ಸಿನಿಮಾ ಫೀಲ್ಡಿಂದ ಎಷ್ಟು ಜನ ಹೊರಗಡೆ ಹೋಗ್ತಿದ್ದಾರೆ, ಆದಾಯ ಗಳಿಸಲಿಕ್ಕೆ ಆಗದೇ ಇರೋರು ಯಾವುದಾರ, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಜನ ನಿರುದ್ಯೋಗಿಗಳಾಗ್ತಿದ್ದಾರೆ, ಸ್ವಯಂ ಸೇವಾ ಸಂಸ್ಥೆಗಳ ಆಗಿರುವ ಪ್ರಾಬ್ಲಮ್ಗಳೇನು, ಅಥವಾ ಸರ್ಕಾರಗಳು ಯಾವ ರೀತಿಯಾಗಿ ಆಡಳಿತವನ್ನು ನಿರ್ದಿಷ್ಟಪಡಿಸಬೇಕು, ಎಂಪ್ಲಾಯೀಸ್ನ ಯಾವ ರೀತಿ ತಗೋಬೇಕು. ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಿ ಎಂಪ್ಲಾಯೀಸ್ ಕೊರತೆ, ನ್ಯಾಯಾಂಗ ವ್ಯವಸ್ಥೆಗೆ ಹೋಗಿ ಅಲ್ಲೂ ಎಂಪ್ಲಾಯೀಸ್ ಕೊರತೆ ಆಗಿದ್ದಾಗ ಏನನ್ನು ನಾವು ನಿರೀಕ್ಷೆ ಮಾಡ್ಬೋದು ಸರ್ಕಾರಗಳಿಂದ? ಈ ಎಲ್ಲ ಕಾರಣದಿಂದ ಇವಕ್ಕೆ ತ್ರಿಲಾಂಜಲಿ ಎನ್ನುವಂಥದ್ದು ನೀಡಬೇಕು ಅಂದರೆ ಸ್ಪಷ್ಟವಾದಂಥ ನಡೆಯನ್ನು ನಡಿಬೇಕು ಸರ್ಕಾರಗಳು. ನಮ್ಮಂಥವ್ರನ್ನ ನೇಮಕ ಮಾಡಬೇಕು. ಯಾಕೆ ನಮ್ಮಂಥವ್ರನ್ನ ನೇಮಕ ಮಾಡಬೇಕು ಅಂತಂದರೆ, ನಮ್ಮದು ಪಾರದರ್ಶಕವಾಗಿರುವಂಥದ್ದು, ಸತ್ಯವಂತರಾಗಿರುವಂಥದ್ದು, ಸ್ವಚ್ಛವಾಗಿರುವಂಥದ್ದು, ಪ್ರಾಮಾಣಿಕತೆಯನ್ನು ಮೈಗೂಡಿಸ್ಕೊಂಡಿರುವಂಥವ್ರು. ಆ ಕಾರಣದಿಂದ ಈ ಥರದ ತನಿಖೆಯ ಸದಸ್ಯರನ್ನಾಗಿ ನೇಮಕ ಮಾಡ್ಕೊಂಡ್ರೆ ಏನಾರು ರಿಸಲ್ಟ್ ಬರುತ್ತೆ. ಅದು ಬಿಟ್ಬಿಟ್ಟು ಅತ್ಯಾಚಾರಿನೇ ತಗೊಂಡೋಗಿ ಮೇಲ್ಗಡೆ ಕುಂಡಿಸಿದ್ರೆ ಏನು ರಿಸಲ್ಟ್ ಬರುತ್ತೆ? ಆದರೆ ಈ ಭ್ರಷ್ಟರಿಗೆ ಅದು ಶಕ್ತಿನೂ ಇಲ್ಲ, ಯುಕ್ತಿನೂ ಇಲ್ಲ. ಇವರಿಗೆ ಯಾರೋ ಓಲೈಸುವ ಪ್ರಕ್ರಿಯೆಯಲ್ಲಿ ಬದುಕಾಟ ನಡೆಸಿ ಹೆಂಗೋ ಒಂದು ಪಾತ್ರೆ ತೊಳೆಯೋ ಕೆಲಸ ಆಗ್ಬಿಟ್ಟಿದೆ ಅವರು. ಅದರಿಂದ ಇಲ್ಲೆಲ್ಲ ನ್ಯಾಯ ದಕ್ಕಿಸ್ಕೊಳ್ತದೆ ಅಂತ ಅನ್ನೋದಕ್ಕಿಂತ ಈ ನ್ಯಾಯವೇ ಸಿಗದೇ ಇರೋ ನಿಟ್ಟಿನಲ್ಲಿ ಇವರ ಪ್ರಯತ್ನಗಳು ಸಾಗಿದೆ. ಒಬ್ಬರ ಚಾರಿತ್ರ್ಯವನ್ನು ವಧೆ ಮಾಡೋದು, ನಾನು ಸರಿ ಅಂದ್ಕೊಳ್ಕೋಬೋದು, ಅವರು ಇವ್ರ ಚಾರಿತ್ರ್ಯವನ್ನು ವಧೆ ಮಾಡುವಂಥದ್ದು ಈ ಪ್ರಕ್ರಿಯೆಯಲ್ಲಿದ್ದಾರೆ. ಯಾರು ದಕ್ಷವಾಗಿ ಕೆಲಸ ಮಾಡಿದ್ದಾರೆ? ನಾನು ಅಂತಂದರೆ ನನಗೆ ಅಹಂಕಾರ ಆಗ್ಬಿಡುತ್ತೆ. ಆದರೆ ನಾನು ಅನ್ನುವಂಥ ಅರ್ಥ ಹೇಳಿದ್ದು ಅಂತ ಹೇಳಿದರೆ, ಯಾರು ಸತ್ಯಸಂಧರಾಗಿ ಕೆಲಸ ಮಾಡಿರ್ತಾರೆ ಅವ್ರನ್ನ ನೇಮಕ ಮಾಡಬೇಕು, ಗುರುತಿಸುವ ಪ್ರಕ್ರಿಯೆಯಲ್ಲಿರಬೇಕು. ಗುರುತಿಸುವ ಪ್ರಕ್ರಿಯೆಯಲ್ಲಿದ್ದಂಥವರಿಗೆ ಸಮಯ ಇದ್ದರೆ ಅಂಥವ್ರನ್ನ ಹಾಕೋಬೇಕೆ ಹೊರತು ಬೇರೆ ಯಾರ್ಯಾರನ್ನೋ ಹಾಕೊಳ್ಳುವಂಥದ್ದು ಸಮರ್ಪಕವಾಗಿ ಸರಿಯಲ್ಲ.
ಸಮರ್ಪಕವಾಗಿ ಸರಿಯಲ್ಲ. ಈ ನಿಟ್ಟಿನಲ್ಲಿ ಆಲೋಚಿಸುವಂಥದ್ದು ಮುಖ್ಯ. ಹಂಗನ್ಬಿಟ್ಟು ಅವಕಾಶಕ್ಕೋಸ್ಕರ ಪರಶುರಾಮ್ ಅವ್ರು ಹಿಂಗೆ ಮಾತಾಡ್ಬಿಟ್ರೆ, ಸ್ಟ್ಯಾನ್ಲಿ ಅವ್ರು ಹಿಂಗೆ, ಆ ಥರದ ಅರ್ಥ ಅಲ್ಲ ನಾನು ಹೇಳಿದ್ದು. ಏನಂತ ಹೇಳಿದರೆ, ಭಾರಿ ಮುಖ್ಯವಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾರು ಪಾರದರ್ಶಕವಾಗಿರ್ತಾರೆ? ಸುಮಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಪ್ರಗತಿಪರ ಆಲೋಚನೆಯನ್ನು ಇಟ್ಕೊಂಡು, ವಿಚಾರದ ಆಲೋಚನೆಯನ್ನು ಇಟ್ಕೊಂಡು, ಜ್ಞಾನದ ಆಲೋಚನೆಯನ್ನು ಇಟ್ಕೊಂಡು, ವಿಜ್ಞಾನದ ಆಲೋಚನೆಯನ್ನು ಇಟ್ಕೊಂಡು ಸತ್ಯವನ್ನು ಕಾಣಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ದೌರ್ಜನ್ಯದ ವಿರುದ್ಧ ದಂಗೆ ಹೇಳ್ತಾ ಇದ್ದಾರೆ. ಎಷ್ಟೊಂದು ಪ್ರಕರಣಗಳಿವೆ ನಮ್ಮ ಮುಂದೆ, ಎಷ್ಟೊಂದು ಪ್ರಕರಣಗಳಿವೆ. ಆ ಪ್ರಕರಣಗಳನ್ನ ನಾವು ಕಣ್ಣಾಡಿಸ್ಬೇಕಾಗಿದೆ. ಯಾರನ್ನೋ ಕರ್ಕೊಂಬರೋದು, ಯಾರ ಕೈಲೋ ಮಾತಾಡ್ಸೋದು, ಯಾರ್ದೋ ಹೊಟ್ಟೆ ತುಂಬಿಸೋದು, ಮತ್ತಾರನ್ನು ಅವಮಾನಿಸೋದು, ಇದು ನಡೆ ಸರಿಯಾದದ್ದಲ್ಲ. ತಪ್ಪು ಮಾಡಿದಾನ, ಫಿಕ್ಸಿಂಗ್ ಹೆಂಗಾಗಬೇಕು ಅಂತ ಸ್ಪಷ್ಟವಾಗಿರಬೇಕು. ಟೆಕ್ನಿಕಲ್ ಅನಾಲಿಸಿಸ್ ಇರಬೇಕು ಒಂದು. ಎರಡನೇದು ವಿಚಾರದ ಅನಾಲಿಸಿಸ್ಸು, ಆಯೋಗದ ಮಾನದಂಡಗಳು, ಆ ಆಯೋಗ ತೆಗೆದುಕೊಂಡ ತೀರ್ಮಾನಕ್ಕೆ ಬದ್ಧರಾಗಿರುವಂಥ ಪ್ರಕ್ರಿಯೆಯನ್ನು ಸರ್ಕಾರ ಹೊಂದಬೇಕು. ಎಲ್ಲಿ ಕೊಡ್ತೀವಿ ನಾವು? ಕ್ಯಾಬಿನೆಟ್ ಕೊಡ್ತೀವಿ ಅಥವಾ ಅಸೆಂಬ್ಲಿ ಕೊಡ್ತೀವಿ. ಅದನ್ನ ನೀವು ಸ್ವೀಕರಣೆ ಮಾಡದೆ ಅಲ್ಲೇ ಕೊಳಿಸ್ಬಿಟ್ರೆ ಏನು ಹೇಳ್ತಾರೆ? ಏನು ಹೇಳ್ತಾರೆ? ಇದು ಒಂದು ವಿಚಾರಹೀನತೆ ಮತ್ತು ದುರುಳರ ನಡೆ ದೊಡ್ಡದಾಗ್ತಿದ್ದಾಗ ಸತ್ಯವಂತರು ನಾಲ್ಕು ಜನ ಆದರೂ ಮಾತಾಡಲಿಲ್ಲ ಅಂದರೆ ಹೇಗೆ? ಧೈರ್ಯವಂತರು ನಾಲ್ಕು ಮಾತಾಡಲಿಲ್ಲ ಅಂದರೆ ಹೇಗೆ? ಪ್ರತಿ ದಿವಸ ಪ್ರಕರಣಗಳ ಮೇಲೆ ಪ್ರಕರಣಗಳ ಮೇಲೆ ಪ್ರಕರಣಗಳ ಮೇಲೆ ಪ್ರಕರಣ ಬರ್ತಾ ಇದೆ. ಆದರೆ ನಾವು ನೋಡುವ ದೃಷ್ಟಿ ಮಾನವೀಯವಾಗಿ ಇಲ್ಲ ಅನ್ನೋ ಕಾರಣ. ಆಯಿತು, ಯಾವ ಸೆನ್ಸಿಟಿವ್ ಸ್ಟೋರಿ ಡೆವಲಪ್ ಮಾಡಿದ್ದೀರಾ ತೋರಿಸಿ, ಯಾರು ಪರದಾಡ್ತಿದ್ದಾರೆ ತೋರಿಸಿ. ಅಲ್ಲಿ ಜಾರಿ ಹೋದ ಬದುಕುಗಳು ಇದೆಯಲ್ಲ, ಈಗ ಹೊಳೆ ಬಂತು, ಕೆರೆ ಬಂತು, ಅದರಲ್ಲಿ ಮುಳುಗಿ ಸತ್ತಂಥವ್ರು, ಆಮೇಲೆ ಏನಾಯಿತು ಬದುಕು, ಅವರ ಮುನ್ನುಡಿ ಏನಾಯಿತು, ಅವ್ರು ಮತ್ತೊಮ್ಮೆ ಜೀವನವನ್ನು ಹೆಂಗೆ ಪ್ರಾರಂಭ ಮಾಡಿಕೊಂಡ್ರು, ಹೊಸ ಆವಿಷ್ಕಾರಗಳು ಏನು ಬರ್ತಾ ಇದೆ, ಆ ಆವಿಷ್ಕಾರಗಳನ್ನ ಹೆಂಗೆ ತೊಡಗಿಸಬೇಕು, ಈ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳಿಲ್ಲ. ಹಾಗಾಗಿ ಎಲ್ಲವೂ ಕೂಡ ಒಂದು ರೀತಿಯ ಭಯ, ಭಯ, ಮತ್ತೆ ಭಯ ಅಷ್ಟೇ. ಅದರ ಆಚೆ ಮತ್ತೊಂದಿಲ್ಲದೆ ಇರುವಂಥದ್ದು ನಮಗೆ ಎದ್ದು ಕಾಣ್ತಾ ಇದೆ.